ಫ್ರೆಂಡ್ಸ್, ಇವತ್ತು ಆಲೂ ಫ್ರೈ ಮಾಡ್ತಾಯಿದ್ದೀನಿ. ಇದು ಟೀ ಜೊತೆ, ಕಾಫಿ ಜೊತೆ ಸಂಜೆ ಟೈಮು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಅಷ್ಟೇ ತುಂಬಾ ಸುಲಭ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬೇಗನೆ ಮಾಡ್ಬೋದು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬನ್ನಿ ಮಾಡೋ ಮೆಥಡ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗಿಬೇಕು, ಚಿಕ್ಕ ಚಿಕ್ಕ ಪೀಸಾಗಿ ಅದು ಕಟ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಪೀಸ್ ಮಾಡಿ ಇಟ್ಕೋಬೇಕು, ದಪ್ಪ ದಪ್ಪ ಪೀಸಾಗಿ. ಫ್ರೆಂಡ್ಸ್, ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ನೀರು ಹಾಕ್ತಾಯಿದ್ದೀನಿ, ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ಸೈಡ್ ಡಿಶ್ ಆಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಒಂದು ನಾಲ್ಕು ನಿಮಿಷ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಒಂದು ನಾಲ್ಕು ನಿಮಿಷ ಆಗಿದೆ ನೋಡಿ. ಅದೆಲ್ಲ ಸೈ ಗಂಜಿ ಥರ ಇದೆ, ಅದೆಲ್ಲ ಹೋದ್ರೇ ಅದು ಚೆನ್ನಾಗಿರೋದು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೀರೆಲ್ಲ ಸೋದಿಸ್ಕೋಬೇಕು, ಸ್ವಲ್ಪನೂ ನೀರಿರಬಾರ್ದು, ನೀರೆಲ್ಲ ಕಂಪ್ಲೀಟಾಗಿ ಹೋಗಬೇಕು, ಹಾಗೆ ಸೋದಿಸ್ಕೋಬೇಕು. ಈಗ ಬೇರೆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು, ಏಕೆಂದರೆ ಅದು ಮಸಾಲೆ ಎಲ್ಲ ಹಾಕ್ಕೋಬೇಕು ಅದಕ್ಕೆ. ಫ್ರೆಂಡ್ಸ್, ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ಟೀ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ, ಅವ್ರವ್ರ ಇಷ್ಟ. ಕಾಲು ಸ್ಪೂನು ಪೆಪ್ಪರ್ ಪೌಡರ್, ಒಂದು ಸ್ಪೂನು ಧನಿಯಾ ಪುಡಿ, ಇಲ್ಲಿ ಗರಂ ಮಸಾಲ ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಇದು ಶುಂಠಿನ ಸ್ವಲ್ಪ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಫುಡ್ ಕಲರ್ ಇದು ಆಪ್ಷನಲ್ಲು. ಇದನ್ನೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಬೇಯಿಸಿದ್ದೀವಲ್ಲ ಫೋರ್ ಮಿನಿಟ್ಸು, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಎಲ್ಲ ಮಿಕ್ಸ್ ಆಗಿದೆ. ಇದು ಕಾರ್ನ್ಫ್ಲೋರು ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಟೀ ಸ್ಪೂನಲ್ಲಿ ತೊಗೋಬೇಕು. ಎರಡು ಟೀ ಸ್ಪೂನು ಅಕ್ಕಿ ಹಿಟ್ಟು, ಒನ್ ಟೀ ಸ್ಪೂನು ಮೈದಾ ಹಿಟ್ಟು. ಫ್ರೆಂಡ್ಸ್, ಇದನ್ನು ನೀರು ಹಾಕ್ಬೇಕು, ಕಲಿಸ್ಬೇಕು. ಅದಕ್ಕೆ ಮುಂಚೆ ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ, ಆಮೇಲೆ ನೀರು ನೋಡಿ ಹಾಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಬೇಕು, ಗಟ್ಟಿ ಇರಬೇಕು, ತುಂಬ ತೆಳು ಕಲಿಸ್ಬಾರ್ದಿದು. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟು ಗಟ್ಟಿ ಇರಬೇಕು, ಏಕೆಂದರೆ ನೀರು ನೀರು ಥರ ಕಲಿಸ್ಕೊಂಡ್ರೆ ಅದು ಎಣ್ಣೆಗೆ ಹಾಕೋದೆ ಅಷ್ಟು ಅದು ನೀಟಾಗಿ ಕೋಟ್ ಆಗೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ಎಣ್ಣೆನೂ ಕಾದಿದೆ, ಒಂದು ಚೆಕ್ ಮಾಡ್ತೀನಿ ಹಾಕ್ಬಿಟ್ಟು. ಕಾದಿದೆ, ಹಾಕ್ಬೇಕಾದ್ರೂ ಅಷ್ಟೇ ಒಂದೊಂದೇ ಹಾಕ್ತಾ ಇರಬೇಕು. ಒಟ್ಟಿಗೆ ಹಾಕೋದ್ರೆ ಅದು ಎಲ್ಲ ಕಚ್ಕೊಳ್ಳುತ್ತೆ ಒಂದಕ್ಕೊಂದು. ಒಂದೇ ಒಂದೇ ಬಿಡಿ ಬಿಡಿ ಹಾಗೆ ಹಾಕಬೇಕು. ಮೀಡಿಯಮ್ ಫ್ಲೇಮ್ ಇರಲಿ.
ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ಹಾಕ್ತಾಯಿದ್ದೀನಲ್ಲ, ಎರಡು ನಿಮಿಷ ಸಾಕು. ಎರಡು ನಿಮಿಷ ಕರಿದ್ಬಿಟ್ಟು ಸಪ್ರೇಟ್ ತೆಗೆದಿಟ್ಕೋಬೇಕು. ಆಮೇಲೆ ಮತ್ತೆ ಇದು ಇನ್ನೊಂದು ಸಲ ಕರಿಬೇಕು. ಆವಾಗಲೇ ಕ್ರಂಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮ್ ಇರಲಿ. ಹಾಕಿದ ತಕ್ಷಣ ನಾವು ಅದನ್ನು ತಿರುವಾಕೋದು ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಏಕೆಂದರೆ ಮ ಅದು ಹಸಿ ಮಸಾಲೆ ಆಗಾಗೆ ಇರುತ್ತೆ. ನೋಡಿ, ಎರಡು ನಿಮಿಷ ಆಗಿದೆ, ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಇದೆ, ಅದನ್ನು ಹಾಕ್ತೀನಿ. ಆಮೇಲೆ ಸೆಕೆಂಡು ಟೈಮ್ ಇನ್ನೊಂದು ಸಲ ಕರಿಯೋದಕ್ಕೆಲ್ಲ ಒಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನೋಡಿ, ಹಾಕ್ಬೇಕಾದ್ರಷ್ಟೇ ಎಣ್ಣೆ ಬಿಸಿ ಇರಬೇಕು. ನೋಡಿ, ಇದೂ ಆಗಿದೆ, ತೆಗೆದಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಮತ್ತೆ ಸೆಕೆಂಡ್ ಟೈಮ್ ಹಾಕಬೇಕಾದ್ರೆ ಎಣ್ಣೆನೂ ಬಿಸಿ ಇರಬೇಕು, ಮೀಡಿಯಮ್ ಫ್ಲೇಮ್ ಇರಲಿ. ಆ ನೊರೆ ಅಂಶ ಎಲ್ಲ ಕಮ್ಮಿ ಆಗುತ್ತೆ, ಅಲ್ಲಿವರೆಗೂ ಕರಿಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಆಗಿದೆ ನೋಡಿ, ಇದು ಆಗಿದೆ. ಇದಕ್ಕೆ ಸ್ವಲ್ಪ ನಾನು ಕರಿಬೇವು ಎಲೆ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಆಗಿದೆ, ತೆಗೆದಿಡ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ಫ್ರೆಂಡ್ಸ್, ನಿಮಗೆ ಈ ಆಲೂ ಫ್ರೈ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.